ಮೊನ್ನೆಯಿಂದ ಇನ್ಸ್ಟಾಗ್ರಾಮ್ ಅಲ್ಲಿ ಲಾವಣ್ಯಂದೇ ಸಾಂಗು, ಅದ್ರಲ್ಲೂ ಬಾಳು ಬೆಳಗುಂದಿ ಸ್ಟೆಪ್ ಎಲ್ಲ ಹಾಕೋರೆ ಹಿಂಗೆಲ್ಲ, ಅದೆಲ್ಲ ನೋಡಿದೀನಿ. ಈ ಲಾವಣ್ಯನ ರೀಪ್ಲೇಸ್ ಮಾಡಿ ಅನುಶ್ರೀ ಅಂತ ಹಾಕಿದ್ರೆ ಆಗಲ್ವಾ ತಮ್ಮ? ನಾನ್ ಬೇರೆ ಲಂಗಾದಾವಣಿ ಹಾಕೊಂಡ್ ಬಂದಿದ್ದೀನಿ.
ಆಕತ್ತಕ್ಕ.
ಟ್ರೈ ಮಾಡು.
ಹಂಗೆ ಪುಣ್ಯ ಜಾಗದಲ್ಲಿ ಜನ್ಯ.
ಸಾರ್.
ಊದಬೇಕು ಪಿ ಪಿ, ನಮ್ಮಿಬ್ಬರ ಪ್ರೀತಿಗೆ ಸಾಕ್ಷಿ ವಿ ಪಿ ಅಂತ ಹೇಳ್ತಾವ್ರ ಸರ್ ಅವ್ರು.
ತಮ್ಮ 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 ಸಾಹಿತ್ಯ ಹೇಳು ತಮ್ಮ ಒಂದ್ ನಿಮಿಷ. ಲಂಗ ದಾವಣಿ ಆ ರೆಡಿ.
ಹಾಡೇ ಬಿಡ್ತೀನಿ ಹೇಳಕ್ಕ.
ಲಂಗಾ ದವನ್ಯಾಗ ಮಸ್ತ kanti ಅನುಶ್ರೀ, ನೀ ಯಾಂಕ್ರಿಂಗ ಮಾಡತಿ ಪದ್ಮಶ್ರೀ.
ಆ
ಲಂಗಾ ದವನ್ಯಾಗ ಮಸ್ತ kanti ಅನುಶ್ರೀ, ನೀ ಯಾಂಕ್ರಿಂಗ ಮಾಡದ್ರೊಳಗ ಪದ್ಮಶ್ರೀ. ನಿಮ್ಗ ಬಾಳ ಇಷ್ಟ ಕಣ್ರಿ ಜನ್ಯಾಜಿ, ಏ ನಿಮ್ಗ ಬಾಳ ಇಷ್ಟ ಕಣ್ರಿ ಜನ್ಯಾಜಿ, ನಿಮ್ಮ ಇಬ್ಬರನ್ನು ಸೇರಿಸಿದ ಈ ಜಿ ನಮ್ಮ ಜಿ.
ಓ
ಆ ಲಂಗಾ ದವನ್ಯಾಗ ಮಸ್ತ kanti ಅನುಶ್ರೀ, ನೀ ಮಾತಿನ್ಯಾಗ ಮಾತಾಡ್ತಿ ಪದ್ಮಶ್ರೀ. ಲಂಗಾ ದವನ್ಯಾಗ ಮಸ್ತ kanti ಅನುಶ್ರೀ, ನೀ ಯಾಂಕ್ರಿಂಗ್ದಾಗ ಪಂಚಿಂಗ್ ಹೊಡ್ತಿ ಪದ್ಮಶ್ರೀ.
ಓ.